ರೀ ಮಾತಾಡ್ರಿ ಮಾತಾಡ್ರಿ.
ಈ ಪಡವ್ ಮಾಡಿಕೊಂಡು ಇಲ್ಲಿ ಗಾಡಿಗಳು ನಿಂದ್ರಂಗ ಮಾಡಂಗ ಚಂದಾಗಿ ಮಾಡ್ಕೊ ತಲೆಯಾಗದ್ರಿ.
ಹಾಂ ಹಾಂ ಹಾಂ
ಇನ್ನ ಈ ಕಡೆ ಗಾಡಿ ಇಳಿಯಂಗ ಮಾಡ್ಬೇಕಂತ ಮಾಡೀನಿ.
ಹ್ಞೂ ಹ್ಞೂ ಹ್ಞೂ
ಈ ಕಡೆ ಈ ಕಡೆ ಗಾಡಿ ಇಳಿಯಂಗ ಮಾಡಂಗ, ಇಲ್ಲಿ ಹೊಲ್ದಾಗ ನಿಂದ್ರಂಗ ಮಾಡಂಗ, ಒಂದು ಜಾಗದ ನಿಂದ್ರಂಗ ಮಾಡ್ಬೇಕಂತ ತಲೆಯಾಗ ಇಟ್ಕೊಂಡು ಇಷ್ಟೆಲ್ಲ ವ್ಯವಸ್ಥೆ ಮಾಡೀನಿ.
ಯಾಕಡ್ರಿ? ಹಾಂ ಹ್ಞೂ ಹ್ಞೂ ಯಾವ ತಾಲೂಕು ಬರ್ತೀರಿ ಇದು?
ದೇವ್ರಹಿಪ್ಪರಗಿ ತಾಲೂಕು, ಮೊದಲು ಸಿಂದಗಿ ತಾಲೂಕು ಇತ್ತು ರೀ. ಈ ತಾಲೂಕು ಆದ್ರಿಂದ ದೇವ್ರಹಿಪ್ಪರಗಿ ರೀ.
ಹ್ಞೂ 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 ದೇವ್ರ ಬರ್ತಾರೆ ಬಿ ಬಿ ಗಳಿಗೆ
ಬಿ ಬಿ ಇಂಗಳಗಿ
ಬಿ ಬಿ ಹಾಂ
ದೇವ್ರಹಿಪ್ಪರಗಿ ತಾಲೂಕು ಬರ್ತದೆ ರೀ. ಇವರು ನಮ್ಮ ಇವು ಅದೇ ಇದು ಮುರೇದು ಮಾಡಿವಿ ಅಂದಲ್ಲ ರೀ, ಇವರೇ ರೀ ತೆಳಗಿನ ಕೂತವ್ರು.
ಹಾಂ ರೀ. ಹಾಂ ಹಾಂ ಹಾಂ
ಇವ ಮೊದಲು ಇಲ್ಲಿ ನಮ್ಮೂರು ದೇವ್ರು ಇಡ್ತಾನೆ ರೀ, ಇಲ್ಲಿ ಲಾಲ್ ಸಾಬ್ ದೇವ್ರು, ಅವನು ಲಾಲ್ ಸಾಬ್ ದೇವ್ರು ಇಡ್ತಾನೆ ರೀ ಇವನು.
ಹಾಂ ಹಾಂ ಹಾಂ
ಹ್ಞೂ ರೀ, ಅದು ದೇವ್ರು ಇಡ್ತಾನೆ. ಇವ ತಾಳಿಕೋಟೆ ಗುರುಗಳು ಸ್ವಾಮಿಗಳವರು. ಅವರು ಇಲ್ಲಿ ಇದ್ರಾಗ ಇರ್ತಾರೆ ರೀ, ಇವರು ಬಾಗೊಂಡ್ರ ಮಠದಾಗ ಇರ್ತಾರೆ.
ಹಾಂ ರೈಟ್ ರೈಟ್.
ಇಲ್ಲಿ ಬಾಗೊಂಡ್ರು ಇದ್ರಾಗ ಅಲ್ಲಿ ಅಲ್ಲಿಂದ ದೇವ್ರು ಹೇಳ್ತಾನೆ ರೀ, ಅಲ್ಲಿ ಇರ್ತಾರೆ ಇವರು.
ಹಾಂ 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 ಹಾಂ
ಆಚೆ ಕಡೆ ನಾನು ರೀ. ಇಟ್ಟೆ ನೋಡ್ರಿ.
ಭಾಳ ಚಲೋ ಆಗೈತಿ ಅಲ್ರಿ ಅದು.
ಹ್ಞೂ
ಚಿಕ್ಕದಾದ ಚಿಂತಿಲ್ಲ, ಚೊಕ್ಕದಾಗಿ ಭಾಳ ಚಂದ ಆಗೈತೆ ರೀ.
ಹಾಂ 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 ಇಟ್ಟೆ ಮಾಡಿ ಸಿಂಪಲ್.
ಹ್ಞೂ
ಕೈಯಲ್ಲೇ ಮಾಡ್ಬೇಕಲ್ಲ, ಕೈ ಮ್ಯಾಗ ರೀ.
ಅಲ್ಲ, ನೀವು ಮಾಡಿರಲ್ಲ ಅದಷ್ಟು?
ಹಾಂ, ನಾವೇ ಯಾರಿಗೂ ಒಂದು ರೂಪಾಯಿ ಕೊಟ್ಟಿಲ್ಲ ರೀ.
ಅಲ್ಲ, ಸ್ವತಃ ನಿಮ್ಮ ಕೈಯಾರ ಮಾಡಿರಿ.
ಹಾಂ, ಸ್ವತಃ ಇಬ್ಬರು ಗಂಡ ಹೆಂಡತಿ ಬಡ್ದಾಡೀವಿ ರೀ.
ಹಾಂ, ಮತ್ತು ಹೆಚ್ಚು ಚಂದ ಮಾಡಿರಿ.
ಹ್ಞೂ ಹ್ಞೂ ಹ್ಞೂ
ಹ್ಞೂ ಖುದ್ದು ನೀವೇ ಮಾಡಿರಿ ಅಂದಮೇಲೆ ಭಾಳ ಚಂದ, ಭಾಳ ಚಂದ ಐತೆ ರೀ ಅದೆಲ್ಲ.
ಹೋರಿ. ಹ್ಞೂ
ಇದು ತಹಸೀಲ್ದಾರ್ ಮಾಡಿಕೊಟ್ರನ್ರಿ ಇದು?
ಏನ್ರಿ? ಹಾಂ, ತಹಸೀಲ್ದಾರ್ ಮಾಡಿ ಕೊಟ್ಟನ್ರಿ ಆದೇಶ.
ಇದು
ಹಾಂ, ತಹಸೀಲ್ದಾರ್ ರೀ, ಸರ್ಕಲ್, ತಲಾಟಿ ಮತ್ತು ಇವೆಲ್ಲ ಹೊಸ ಮಂದಿ ಮಾಡಿ, ಹೊಸ ಮಂದಿ ಆದರೆ ಆಗ್ತಾರಿಲ್ಲ, ಆಗಲ್ರಿ ಇದು.
ಹಾಂ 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 ಹಾಂ
ಹ್ಞೂ ರೀ. ಇದು ದರ್ಗಾದ ಹೆಸರು ಅಲ್ಲೇ ಅಲ್ಲೇ ತಹಸೀಲ್ದಾರ್ ಆಫೀಸ್ನ ಟೆಜರಿಯಾಗ ಅವ್ರಿ ಇವು.
ಹ್ಞೂ ರೀ.
ಈಗ ನಾಳೆಗೆ ಒಂದು ನಂಬರ್ ಹಾಕ್ಯಾರಲ್ರಿ ಇಲ್ಲಿ, ಪೆನ್ಲೆ ಬರ್ದ ನೋಡ್ರಿ ಇಲ್ಲಿ, ಒಂದು ಎಂಟು ಒಂದು ಅದಲ್ರಿ.
ಹಾಂ ಹಾಂ ಹಾಂ
ಆ ನಂಬರ್ ಹೊಡೆದ್ರೆ ನನ್ನ ಟ್ರೇಜಿಗೆ ನಂದು ಇದು ಬರ್ತದೆ ಹೊರಗೆ, ಫೈಲ್ ಬರ್ತಾರೆ, ಇಲ್ಲ ಬರಲ್ರಿ.
ಹಾಂ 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 ಮಾಡಿಸಿರಿ.
ಹಾಂ, ಪೈಲೆ ಬರ್ತಾರೆ. ಅದು ಹೊಡೆದ್ರೈತ ಆ ನಂಬರ್ ಬಂದ್ಬಿಡ್ತಾರೆ ಒಳಗೆ ಕಂಪ್ಯೂಟ್ರಾಗ, ಹಿಂಗಂತ ಬಂದ್ಬಿಡ್ತಾರೆ.
ಹ್ಞೂ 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 ಹ್ಞೂ
ಇಂಥ ದರ್ಗಾ ದರ್ಗಾದ ಹೆಸರು ಪೂಜೆ ಅರ್ಚಕ ಅಂತೇಳಿ ಬಂದ್ಬಿಡ್ತಾರೆ ಅದು.
ಹ್ಞೂ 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 ಹ್ಞೂ
ಹ್ಞೂ ಇದೇನದ ರೀ, ಇದು ಕುದುರೆ ಮೊನ್ನೆ ಅಜ್ಮೀರ ತಂದೇನಿ ರೀ. ಇದು ಇದು ಅಜ್ಮೀರ್ ತಂದೇನಿ ರೀ.
ಹ್ಞೂ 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 ಹ್ಞೂ
ಇದು ಬೆಳ್ಳಿದ್ರಿ, ಇದು ಒಂದು ಲಕ್ಷದ ಮ್ಯಾಗ ಚಿಲ್ಲರ್ ಅದ ರೀ ಇದು ರೀ.
ಅಬ್ಬಾಬಾಬಾ. ಹ್ಞೂ ಹ್ಞೂ ಹ್ಞೂ
ಇದು ಇವು ಎರಡು ಏನದ ಅಜ್ಮೀರ ತಂದೇನಿ ರೀ, ಎರಡು ಮೊನ್ನೆ ಬಂದಾಗ ತಂದೀನಿ.
ಹ್ಞೂ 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 ಹ್ಞೂ
ನಾ ಬರಾಗ ಇದ್ದಿಲ್ಲಲ್ರಿ, ತಂದೀನಿ
ಹ್ಞೂ ಕೊಡ್ರಿ ಅಲ್ಲಿ.
ಕುಂದ್ರಿ.
ಹ್ಞೂ
ಅಲ್ಲ,
ಔಷಧಿ ಯಾವ್ದು ಯಾವ್ದು ಕೊಡ್ತೀರಿ ನೀವು?
ಈ ಮೂಲವಾದಿ ಕೊಡ್ತೀನಿ ರೀ.
ಹಾಂ
ಮತ್ತು ಮೈ ಬ್ಯಾನಿ, ಕೈಕಾಲು ಬ್ಯಾನಿ ಔಷಧ ಕೊಡ್ತೀನಿ.
ಹಾಂ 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 ಹ್ಞೂ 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 ಹ್ಞೂ
ಮಕ್ಕಳಿಗೆ ಔಷಧ ಕೊಡ್ತೀನಿ ರೀ. ಮಕ್ಳು ಅಲ್ಲಿ ಅಂದ್ರೂ ಕೊಡ್ತೀನಿ ರೀ. ಮಕ್ಳಿಗೆ ಕೊಡ್ತೀನಿ, ಔಷಧ ಕೊಡ್ತೀನಿ. ಅಲ್ಲಿ ದೆವ್ವ ಗಾಳಿ ಭೂತ ಏನೇ ಇದ್ರೂ ಕುಲ್ಲಾ ಮಾಡ್ತೀನಿ ರೀ.
ಹ್ಞೂ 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 ಹ್ಞೂ
ಯಾವ್ದು ಇದ್ರೂ ಆರಾಮ್ ಮಾಡ್ತೀನಿ. ಆಧಾರ ನಿಂಬಿಕಾಯಿ ಮ್ಯಾಗ ಕುಲ್ಲಾ ಮಾಡ್ತೀನಿ ರೀ.
ಹ್ಞೂ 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 ಒಟ್ಟು ಸೇವಾ ಮಾಡೋದು.
ಏನಿಲ್ಲ. ಹಾಂ, ಲಾಲ್ ಸಾಬ್ ದರ್ಗಾ ಹಚ್ಚಿ ದೇವ್ರ ಸೇವೆ ಮಾಡ್ತೀನಿ ರೀ.
ಹ್ಞೂ
ಅದ್ರ ಮ್ಯಾಗ ಏನದ ಅವನ ಅವನ ಅಂಕರ್ಲಿಂದ
ಅವನ ಹೆಸ್ರಿನ ಮ್ಯಾಗ ಜನರ ಸೇವೆ ಮಾಡೋದು.
ಜನರ ಸೇವೆ ಮಾಡ್ಕೊತ ಹೋಗ್ತೀನಿ ರೀ.
ಹ್ಞೂ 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 ಹ್ಞೂ
ಮಾಡ್ಕೊತ ಹೋಗ್ತೀನಿ ರೀ, ಕೊಡ್ತೀನಿ. ಮತ್ತು ನಮ್ಮ ಕೈ ಮ್ಯಾಗ ಇನ್ನವರೆಗೂ ಯಾರೂ ಹೊಳ್ಳಿ ಬಂದಿಲ್ಲ, ಹಿಂಗೆ ಫೇಲ್ ಆಗ್ಯದ ಅಂತ ಯಾವೂ ಬಂದಿಲ್ಲ ರೀ, ಏನೂ ಬಂದಿಲ್ಲ.
ಹ್ಞೂ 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 ಹ್ಞೂ
ಯಾವುದೇ ಇದ್ರೂ ಕುಲ್ಲ ಮಾಡ್ಕೊತ ಹೋಗ್ತೀನಿ ಅವ್ನ ಸೇವಾ ಮ್ಯಾಗ, ಲಾಲ್ ಸಾಬ್ನ ಮ್ಯಾಗ ರೀ ಮಾಡ್ಕೊತ ಹೋಗ್ತೀನಿ ರೀ.
ಹ್ಞೂ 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 ಹ್ಞೂ
ಹಿಂಗೆ ಹೊಟ್ಟೆ ಗ್ಯಾಸ್ ಹಿಡಿದು.
ಇಲ್ಲ, ಇದು ಅಷ್ಟೆಲ್ಲ ಮಾಡಿರಂದ್ಮ್ಯಾಕ ಅದು ಭಾಳ ಚಲೋ ಮಾಡಿರಿ ಹೇಳ್ರಿ ಅದು.
ಹಾಂ, ಸ್ವಂತ ಎಲ್ಲ ಸ್ವಂತ ಖರ್ಚು ರೀ, ಸ್ವಂತ ಮ್ಯಾಗೆ ಮಾಡ್ಕೊಂಡೀನಿ ರೀ.
ಹಾಂ ಹಾಂ. ಹ್ಞೂ
ಯಾರಿಗೆ ಒಂದು ರೂಪಾಯಿ ಕೇಳಲ್ಲ ರೀ, ಒಂದು ರೂಪಾಯಿ ತೊಗೊಳಲ್ಲ, ಯಾರಿಗೂ ಬಿಡಲ್ಲ, ಒಂದು ರೂಪಾಯಿ ಬಿಡಲ್ಲ, ಒಂದು ರೂಪಾಯಿ ಕೊಡೋದು ಕೇಳಲ್ಲ.
ಹ್ಞೂ ಹ್ಞೂ.
ಒಂದು ಐವತ್ತು ಸಾವಿರ ಹತ್ತು ಸಾವಿರ ಕೊಡ್ರಿ, ಇಪ್ಪತ್ತು ಸಾವಿರ ಕೊಡ್ರಿ, ಐದು ಸಾವಿರ ಕೊಡ್ರಿ, ಏನೂ ವ್ಯವಹಾರ ಇಲ್ಲ ರೀ. ಜನ ಸೇವೆ.
ಅಲ್ಲ, ಅವರು ಅವ್ರಿಗೆ ಒಳ್ಳೇದಾಯ್ತು ಅಂದ್ರೆ ನಿಮಗೆ ಯಾಕೆ ಕಡಿಮೆ ಕೊಡ್ತಾರೆ?
ಹಾಂ, ಕೊಡ್ತಾರೆ ಅವರು, ಜನ ಸೇವೆ ಅವ್ರು ಬಂದು ಕೊಡ್ತಾರೆ ಅವರೇ.
ಹ್ಞೂ. ಅವ್ರಿಗೆ ಒಳ್ಳೇದಾಯ್ತು, ಅವ್ರಿಗೆ ಒಳ್ಳೇದಾಯ್ತು ಅಂದ್ರೆ ನಿಮಗೆ ಕೊಡ್ತಾರೆ ವಾಪಸ್.
ಜನ ಸೇವೆ ಮಾಡ್ತೀವಿ ನೋಡ್ರಿ. ಹಾಂ ಹಾಂ, ವಾಪಸ್ ಕೊಡ್ತಾರೆ. ಜನ ಸೇವೆ ಮಾಡ್ಕೊತ ಹೊಂಟೀನಿ ರೀ.
ಹ್ಞೂ.
ದಿನವಾರ.
ಸೇವಾನೇ ಅದಲ್ಲ ಮುಖ್ಯ ಅಲ್ರಿ ಸರ್, ಮತ್ತೇನು ಬೇಕಾಗೈತಿ?
ಹಾಂ ಹಾಂ ಹಾಂ, ಸೇವಾನೇ ಮುಖ್ಯ ನೋಡಿ.
ಹ್ಞೂ. ಸೇವೆ ಇದ್ರೆ ಚಲೋ.
ಇದು ಉದ್ದಾನ ಇದೇ ಹೇಳಿದೆ ನಿಮ್ಗೆ, ಎರಡು ಅದೊಂದು ಅದೊಂದು ಎರಡು ಉದ್ದಾನ ರೀ ಇವು.
ಏ ಭಾರಿ ಇದು ಉದ್ದಾನ ಇದು.
ಹಾಂ, ಅದು ಅದೊಂದು ರೀ.
ಹ್ಞೂ.
ಅದಕ್ಕೆ ಒಂದು ಇಂಥದ್ದು ಕೊಡ್ಬೇಕಂತ ಮಾಡಿದ್ದೀನಿ, ಓಪನಿಂಗ್ ಮಾಡಿದೆ ಹೇಳಿ ದಾಸಿ.
ಇಲ್ಲ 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 ಇಲ್ಲ, ಭಾರಿ ಉದ್ದಾನ ಐತೆ ಬಿಡ್ರಿ ಇದು.
ಹ್ಞೂ
ಭಾಳ ಚಲೋ ಐತೆ ಉದ್ಯಾನ ಇದು. ಹ್ಞೂ ಹ್ಞೂ. ಬರ್ತಾರೆ ಭಾಳ ಜನ ಈ ಕಡೆ ಎಲ್ಲ ಬೇರೆ ಬೇರೆ.
ಏ ಗಡ ಮಂದಿ ಬರ್ತಾರೆ.
ಹಾಂ
ಬೇಸ್ತಾರ ದಿನ ಮೂವತ್ತು ನಲ್ವತ್ತು ಮಂದಿ ಇರ್ತಾರೆ ರೀ.
ಹಾಂ.
ಬೇಸ್ತಾರ ದಿನ ಮೂವತ್ತು ನಲ್ವತ್ತು ಮಂದಿ ಇರ್ತಾರೆ. ಅಮಾಸಿನ ನೂರು ದೋನ್ಶೆ ತೀನ್ಶೆ ದೋನ್ಶೆ ಮಂದಿ ಹಿಂಗೆ ಪೂರಾ ಇರ್ತಾರೆ.
ಹ್ಞೂ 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 ಹ್ಞೂ
ಹ್ಞೂ, ಅವರು ಇರ್ತಾರೆ. ಹ್ಞೂ, ಬಾ ಮಾವ ಅಲ್ಲಿ ಮಂದಿ ಇರ್ತಾರೆ, ಜನ ಬರ್ತಾರೆ, ಜನ ಅದು ಎಲ್ಲ ಬರ್ತಾರೆ.
ಹ್ಞೂ.
ಬಾ ಅಮ್ಮ ಈ ಕಡೆ ಬಾ, ವಿಡಿಯೋದ ಹೊಂಟ್ರ ಬಾ. ಹೋಗ್ ಯಾಕೋ ತಲೆ ಮ್ಯಾಗ ಒಂದು ವಿಡಿಯೋ ಮಾಡ್ತಾರೆ ಕುಂದ್ರ ನಡ್ದ ಹೊಡೆದ ಈಗ ಚಾಲು ಅದ.
ವಿಡಿಯೋ ಮಾಡ್ತಾ. ಒಂದು ಮಿನಿಟ್ ಆಯ್ತು ರೀ, ಒಂದು ಮಿನಿಟ್.
ಮತ್ತೆ ಯಾವ ಮತ್ತೆ ಔಷಧಿ ಮತ್ತೆ ಯಾವ್ದು ರೀ ಮಕ್ಕಳ ಸಂಬಂಧಪಟ್ಟಂಗೆ?
ಮಕ್ಕಳು ಸಂಬಂಧಪಟ್ಟ ಔಷಧ ಕೊಡ್ತೀನಿ ರೀ. ಮೊಳಕೈ ಮೊಳಕಾಲು ಬ್ಯಾನಿನೂ ಕೊಡ್ತೀನಿ.
ಹ್ಞೂ
ಮತ್ತೇನದ ಅವ್ರಿಗೆ ವಾಯಿ ವಾತ ಕೀಲು ವಾತ ಅವೆಲ್ಲಕ್ಕೆ ಔಷಧ ಕೊಡ್ತೀನಿ ರೀ.
ಹ್ಞೂ ಹ್ಞೂ
ಹಸು ಆಗೋದು, ಗ್ಯಾಸ್ ಟ್ರಬಲ್ಲ ಎಲ್ಲ ಎಟು ಜೆಡ್ ಕೊಡ್ತೀನಿ ರೀ.
ಹ್ಞೂ ಹ್ಞೂ
ಹ್ಞೂ, ಏನು ಒಂದು ರೂಪಾಯಿ ತೊಗೊಳಲ್ಲ, ಎಲ್ಲ ಕೊಡ್ತೀನಿ ಜನ.
ಹ್ಞೂ ಹ್ಞೂ ಹ್ಞೂ. ಇಲ್ಲ, ಔಷಧಿಗೆ ಅದು ತೊಗೋಬೇಕಲ್ಲ ಸ್ವಲ್ಪ.
ಏ ಅದೇನು ತೊಗೊಳೋದು ರೀ, ಏನದ ಅದೇ ಹತ್ತು ಇಪ್ಪತ್ತು ರೂಪಾಯಿ ತೊಗೊಳೋದು, ಇಲ್ಲ ಅಂದ್ರೆ ಇಲ್ಲ ರೀ.
ಹ್ಞೂ.
ಜನ ಸೇವೆ ಮಾಡ್ಕೊತ
ಅಲ್ಲ, ಔಷಧಿಗೆ ಅದು ತೊಗೋಬೇಕಲ್ಲ ರೀ ಮತ್ತೆ.
ಅದೇ ಅದೇ ಭಾಳ ಆದ್ರೆ ಒಂದು ನೂರು ರೂಪಾಯಿ ಬರ್ತದೆ, ಭಾಳ ಆದ್ರೆ ನೂರು ರೂಪಾಯಿ ಇರ್ತದೆ ರೀ.
ಹ್ಞೂ
ಬುಚ್ಚಕರಗಡ್ಡಿ, ಬಿಳಿ ಹಾಳ್ವ್ಯಾರ, ಎಣ್ಣೆ ಅಂಗಡಿ ಪುಡಿ, ಜ್ಯೇಷ್ಠ ಮದ, ಬಾಲಗಡ, ಜೀವನ ಬಡಿ ಸೊಪ್ಪು ಎಲ್ಲ ರೆಡಿ ಮಾಡಿಕೊಂಡು ಔಷಧ ಕೊಡ್ತಿರ್ತೀನಿ.
ಹ್ಞೂ.
ವರ್ಷ ಔಷಧ ಕೊಡ್ತೀನಿ.
ಒಟ್ಟು ನೀವು ನೀವೇ ತಯಾರು ಮಾಡ್ತೀರ ಅಷ್ಟು?
ಹ್ಞೂ, ನಾನೇ ತಯಾರು ಮಾಡ್ತೀನಿ ರೀ. ತಯಾರು ಮಾಡಿ ಕೊಡ್ತೀನಿ.
ಹ್ಞೂ ಹ್ಞೂ
ತೊಗೊಂಬಂದು ಅಡವೆ ತೊಗೊಂಬಂದು ತಿರುಗಾಡಿ ತಪ್ಪಲ ತಡಿ ತೊಗೊಂಬಂದು ಕುಟ್ಟಿ ತಯಾರು ಮಾಡಿ ನಾನೇ ಕೊಡ್ತೀನಿ ರೀ ಎಲ್ಲ.
ಹ್ಞೂ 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 ಹ್ಞೂ. ಹೆಂಗೆ ಬಂತು ರೀ ಜ್ಞಾನ ನಿಮ್ಗೆ? ಹೆಂಗೆ ಬಂತು ಔಷಧಿ ಜ್ಞಾನ?
ಮೊದಲು ನಮ್ಮ ಅಪ್ಪದೇವ್ರು ಮಾಡ್ತಿದ್ರು ಅವರು, ನಮ್ಮ ಅಪ್ಪ ಅಪ್ಪದೇವ್ರು ಮಾಡ್ಕೋತ ಹೋದ್ರಿ.
ಹ್ಞೂ ಹ್ಞೂ
ಪರಂಪರೆಗೆ ಹಂಗೆ ಬರ್ಕೋತ ಹಂಗೆ ಮಾಡ್ಕೋತ ಹೊಂಟು ಬಿಟ್ಟಿವ್ರಿ ನಾವು, ಹಂಗೆ ಹಂಗೆ ಹೊಂಟದ್ರಿ.
ಹ್ಞೂ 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 ಹ್ಞೂ.
ಈಗ ನಮ್ಮ ತಲೆ ಮ್ಯಾಗ ಏನಾತ ನೋಡೋಕೆ ಮುಂದೆ ನಮ್ಮ ಮಕ್ಳು ಕಲ್ತ್ರ ಪಾಡ್ರಿ, ಕಲಿಲ್ಲ ಅಂದ್ರೆ ಇಲ್ರಿ.
ಕಲ್ಸ್ಬೇಕ್ರಿ ಮತ್ತು ನಿಮ್ಮ ವಿದ್ಯೆನ ನಾಲ್ಕು ಜನರು ಕಲಿಸಿದಂದ್ರೆ.
ಕಲಿಸ್ಬೇಕಂತಂದ್ರೆ ಅವರು ಕಾರ್ ಮೆಕ್ಯಾನಿಕ್ ಆಗಿ ಹೋಗ್ಯಾರಲ್ರಿ ಅವ್ರು, ಕದು ಬಂದಿರ್ತದೆ ಮುಟ್ಟ ಮಾಡವ್ರು ಹೊಟ್ಟೆ ಅವರು.
ಏ ದೊಡ್ಡ ವಿದ್ಯೆ ರೀ ಇದು, ಸಸ್ಯ ಗಿಡಮೂಲಿಕೆ ವಿದ್ಯೆ ಅಂದ್ರೆ ಎಲ್ರಿಗೂ ಒಲಿಯಂಗಿಲ್ಲ.
ಹೌದ್ರಿ, ದೊಡ್ಡ ಇದ್ದೇ ರೀ ಅವರು, ಮಾಡ್ಲಾಕೆ ತಯಾರಿಲ್ರಿ, ಕೇಳಕ್ಕೆ ತಯಾರಿಲ್ಲ, ಹೇಳಿ ಕೇಳೋರು ಏನು ಮಾಡ್ಬೇಕು?
ಹಾಂ. ಎಲ್ರಿಗೂ ಎಲ್ರಿಗೂ ಒಲಿಯಂಗಿಲ್ಲ ಇದು ವಿದ್ಯೆ.
ಹಾಂ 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 ಹ್ಞೂ ಇಷ್ಟು ಮಾತ್ರ ಮಾಡ್ಕೋತ ಹೊಂಟೀನಿ ರೀ.
ಹ್ಞೂ ಹ್ಞೂ.